ಸುಭಾಷ್ ಮತ್ತು ಪವಿತ್ರ ದಂಪತಿಗಳಿಗೆ ಒಬ್ಬಳೇ ಮುದ್ದಿನ ಮಗಳು ದಿವ್ಯಾ. ನೋಡೋಕೆ ತುಂಬಾ ಮುದ್ದು. ದಿವ್ಯಾ LKG ಓದುತ್ತಿರುತ್ತಾಳೆ. ಸುಭಾಷ್ ಒಂದು ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿರುತ್ತಾನೆ ಹಾಗೂ ಪವಿತ್ರ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ಮಾಡುತ್ತಿರುತ್ತಾಳೆ. ಪವಿತ್ರ ಆಸ್ಪತ್ರೆಗೆ ಹೋಗುವ ದಾರಿಯಲ್ಲೇ ದಿವ್ಯಾಳ ಸ್ಕೂಲ್. ಹಾಗಾಗಿ ದಿವ್ಯಾಳನ್ನು ಸ್ಕೂಲ್ ವ್ಯಾನ್ನಲ್ಲಿ ಕಳಿಸದೆ ಪವಿತ್ರ ಹೋಗುವಾಗ ಸ್ಕೂಲ್ಗೆ ಬಿಟ್ಟು ಬರುತ್ತಿದ್ದಳು. ಆಸ್ಪತ್ರೆಯಿಂದ ಬರುವಾಗ ಕರೆದುಕೊಂಡು ಬರುತ್ತಿದ್ದಳು. ಹೀಗೆ ನಿತ್ಯವೂ ನಡೆಯುತ್ತಿತ್ತು. ಒಂದು ದಿನ ಪವಿತ್ರ ಮನೆಗೆ ಬರುವಾಗ ದಿವ್ಯಾಳನ್ನು ಕರೆದುಕೊಂಡು ಬರಲು ಸ್ಕೂಲ್ ಬಳಿ ಹೋದ ಪವಿತ್ರ ಗಾಬರಿಗೊಂಡು ಸ್ಕೂಲ್ ಸುತ್ತಮುತ್ತ, ಆಟದ ಮೈದಾನದಲ್ಲಿ, ಸುತ್ತಮುತ್ತ ಇರುವ ಅಂಗಡಿಗಳ ಬಳಿಯಲ್ಲಿ ಎಲ್ಲಾ ಕಡೆ ಹುಡುಕುತ್ತಾಳೆ. ಆದರೆ ದಿವ್ಯ ಎಲ್ಲಿಯೂ ಕಾಣಿಸುವುದಿಲ್ಲ. ನಂತರ ಅವಳು ಅವರ ಸ್ಕೂಲ್ ಟೀಚರ್ಗೆ ಫೋನ್ ಮಾಡುತ್ತಾಳೆ. ಆಗ ಅವರು ಹೇಳುತ್ತಾರೆ, ಪವಿತ್ರ ಅವರೇ, ಇಲ್ಲಿರುವ ಎಲ್ಲ ಮಕ್ಕಳು ಮನೆಗೆ ಹೊರಟು ಹೋಗಿದ್ದಾರೆ. ದಿವ್ಯಾ ಎಂದಿನಂತೆ ಕಂಪೌಂಡ್ ಒಳಗೆ ನಿಮಗಾಗಿ ಕಾಯುತ್ತಿದ್ದಳು. ಯಾಕೆ ದಿವ್ಯಾ ಶಾಲೆಯ ಕಂಪೌಂಡ್ ಒಳಗೆ ಇಲ್ಲವೇ ಎಂದು ಕೇಳಿದಾಗ ಅದಕ್ಕೆ ಪವಿತ್ರ, ದಿವ್ಯಾಳನ್ನು ಎಲ್ಲಾ ಕಡೆ ಹುಡುಕಿದೆ, ಆದರೆ ಅವಳೆಲ್ಲಿಯೂ ಕಾಣಿಸಲಿಲ್ಲ ಎಂದು ಕಾಲ್ ಕಟ್ ಮಾಡುತ್ತಾಳೆ. ನಂತರ ಪವಿತ್ರ ಸುಭಾಷ್ಗೆ ಕಾಲ್ ಮಾಡಿ ದಿವ್ಯಾ ಕಾಣಿಸುತ್ತಿಲ್ಲ ಎಂದು ಹೇಳಿದಾಗ ಅವಳ ಗಂಡ ಅವಳ ಸ್ಕೂಲ್ ಬಳಿ ಬಂದು ಅವನು ಕೂಡ ಎಲ್ಲಾ ಕಡೆ ವಿಚಾರಿಸುತ್ತಾನೆ. ಅವಳ ಗೆಳತಿಯರ ತಂದೆ ತಾಯಿಯರಿಗೂ ಫೋನ್ ಮಾಡಿ ವಿಚಾರಿಸುತ್ತಾರೆ. ಎಲ್ಲಿಯೂ ಅವಳ ಬಗ್ಗೆ ಯಾವುದೇ ಸುಳಿವು ಸಿಗುವುದಿಲ್ಲ. ಪವಿತ್ರ ಅವಳ ಮಗಳ ಬಗ್ಗೆ ಚಿಂತಿಸುತ್ತಾ ಕಣ್ಣೀರು ಹಾಕುತ್ತಾಳೆ. ಸುಭಾಷ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಮನೆಗೆ ಬರುತ್ತಾನೆ. ಪವಿತ್ರ ಮತ್ತು ಸುಭಾಷ್ ಮಗಳಿಲ್ಲದ ಮನೆ ಖಾಲಿ ಖಾಲಿ ಎಂದು ಅವರಿಗೆ ಅನಿಸುತ್ತದೆ. ಹಾಗಾಗಿ ಅವರಿಬ್ಬರು ಬಿಕ್ಕಳಿಸುತ್ತಾ ದಿವ್ಯ ಎಲ್ಲಿರುವಳು, ಹೇಗಿರುವಳು, ಏನಾದರೂ ತಿಂದಳೋ ಇಲ್ಲವೋ, ಅವಳು ಹೊಟ್ಟೆ ಹಸಿವನ್ನು ತಡೆಯುವುದಿಲ್ಲ ಎಂದು ಅವರು ಬಹಳ ಅಳುತ್ತಾರೆ. ಪವಿತ್ರ ದೇವರ ಮನೆಗೆ ಹೋಗಿ ದೇವರ ಮುಂದೆ, ನನ್ನ ಮಗಳು ಯಾವುದೇ ತೊಂದರೆ ಇಲ್ಲದೆ ಬೇಗ ಮನೆಗೆ ಬರುವಂತೆ ಮಾಡು ದೇವರೇ ಎಂದು ಪರಿಪರಿಯಾಗಿ ಬೇಡಿಕೊಳ್ಳುತ್ತಾಳೆ. ಸುಭಾಷ್ ಫೋನ್ ಹಿಡಿದುಕೊಂಡು ಯಾರಾದರೂ ಅವನಿಗೆ ಫೋನ್ ಮಾಡುತ್ತಾರಾ ಎಂದು ಕಾಯುತ್ತಾ ಬಾಗಿಲ ಬಳಿಯಲ್ಲಿಯೇ ಕುಳಿತುಕೊಂಡಿರುತ್ತಾನೆ. ಹೀಗೆ ಒಂದೆರಡು ದಿನಗಳ ನಂತರ ಸುಭಾಷ್ಗೆ ಪೊಲೀಸ್ ಕಡೆಯಿಂದ ಫೋನ್ ಬರುತ್ತದೆ. ಅರ್ಜೆಂಟ್ ಆಗಿ ಜನರಲ್ ಹಾಸ್ಪಿಟಲ್ ಬಳಿ ಬನ್ನಿ ಎಂದು ಅವರಿಬ್ಬರನ್ನು ಕರೆಯುತ್ತಾರೆ. ಆಗ ಅವರಿಬ್ಬರು ಅಲ್ಲಿಗೆ ಹೋದಾಗ ಪೊಲೀಸರು ಹೇಳುತ್ತಾರೆ, ಒಂದು ಸಣ್ಣ ಹುಡುಗಿಗೆ ಆಕ್ಸಿಡೆಂಟ್ ಆಗಿದೆ, ಅವಳು ಸ್ಪಾಟ್ ಅಲ್ಲೇ ಡೆತ್ ಆಗಿದ್ದಾಳೆ, ಶವಾಗಾರದಲ್ಲಿ ಅವಳ dead ಬಾಡಿ ಇದೆ, ಅದು ನಿಮ್ಮ ಮಗಳೇನಾ ಎಂದು ಹೋಗಿ ನೋಡಿಕೊಂಡು ಬನ್ನಿ ಎಂದು ಹೇಳುತ್ತಾರೆ. ಪವಿತ್ರ ಹಾಗೂ ಸುಭಾಷ್ ಇಬ್ಬರೂ ಅಳುತ್ತಾ ಆ ಪುಟ್ಟ ಮಗುವಿನ ಮೇಲೆ ಹಾಕಿರುವ ಬಿಳಿ ಬಟ್ಟೆಯನ್ನು ಸರಿಸಿ ನೋಡಿದಾಗ ಪವಿತ್ರ ತಲೆ ಸುತ್ತಿ ಕೆಳಗೆ ಬೀಳುತ್ತಾಳೆ. ಸುಭಾಷ್ಗೆ ಕೈಕಾಲುಗಳು ಆಡುತ್ತಲೇ ಇರಲಿಲ್ಲ. ಆ ಪುಟ್ಟ ಮಗುವಿನ ಮುಖ ಗುರುತು ಹಿಡಿಯದಷ್ಟು ಚಚ್ಚಿ ಹೋಗಿ ರಕ್ತದಿಂದ ಕೂಡಿರುತ್ತದೆ. ಪೊಲೀಸರು ಆ ಶವವನ್ನು ಸುಭಾಷ್ಗೆ ಹ್ಯಾಂಡ್ ಓವರ್ ಮಾಡುತ್ತಾರೆ. ಅದನ್ನು ತಂದು ಅವರು ಮಣ್ಣು ಮಾಡುವಾಗ ದಿವ್ಯಾ ದಿವ್ಯಾ ಎಂದು ಅಳುವ ಅವಳ ಅಮ್ಮನ ಆಕ್ರಂದನ ಮುಗಿಲು ಮುಟ್ಟುತ್ತದೆ. ದಂಪತಿಗಳಿಬ್ಬರು ಅವಳ ನೆನಪಲ್ಲೇ ಕೊರಗುತ್ತಿರುತ್ತಾರೆ. ಹೀಗೆ 2 ವರ್ಷಗಳು ಕಳೆದು ಹೋಗುತ್ತವೆ. ಒಂದು ದಿನ ಪವಿತ್ರ ಅವಳ ಸ್ಕೂಟಿಯಲ್ಲಿ ಆಫೀಸಿಗೆ ಹೋಗುತ್ತಿರುವಾಗ, ಆಸ್ಪತ್ರೆಗೆ ಹೋಗುತ್ತಿರುವಾಗ ಟ್ರಾಫಿಕ್ ಸಿಗ್ನಲ್ಸ್ ಬೀಳುತ್ತದೆ. ಒಂದು ಹುಡುಗಿ ಸಿಗ್ನಲ್ನಲ್ಲಿ ಎಲ್ಲರ ಬಳಿ ಹೋಗಿ ಭಿಕ್ಷೆ ಬೇಡುತ್ತಿರುತ್ತಾಳೆ. ಅಣ್ಣ, ಅಪ್ಪ, ಅಮ್ಮ, ನನಗೆ ಭಿಕ್ಷೆ ಕೊಡಿ ಎಂದು ಅಳುತ್ತಾ ಕೈ ಚಾಚುತ್ತಿರುತ್ತಾಳೆ. ಅದನ್ನೆಲ್ಲ ನೋಡುತ್ತಿದ್ದ ಪವಿತ್ರಾಳಿಗೆ ಅಯ್ಯೋ ಪಾಪ, ಖುಷಿಯಾಗಿ ಜೀವನ ಮಾಡೋ ವಯಸ್ಸಲ್ಲಿ ಎಷ್ಟು ಕಷ್ಟಪಡುತ್ತಿದೆ ಎಂದು ನೊಂದುಕೊಳ್ಳುತ್ತಾಳೆ. ಆ ಮಗು ಕೈ ಮುಗಿಯುತ್ತಾ, ದಯವಿಟ್ಟು ನನಗೆ ಭಿಕ್ಷೆ ಕೊಡಿ, ಹೊಟ್ಟೆ ತುಂಬಾ ಹಸಿಯುತ್ತಿದೆ, ಊಟ ಮಾಡಿ ತುಂಬಾ ದಿನ ಆಯ್ತು, ನೀವು ಭಿಕ್ಷೆ ಕೊಟ್ಟರೆ ಮಾತ್ರ ನನಗೆ ಊಟ ಸಿಗುತ್ತದೆ ಎಂದು ಕೈ ಮುಗಿಯುತ್ತಿರುತ್ತಾಳೆ. ಅದನ್ನು ನೋಡಿದ ಪವಿತ್ರ ಅವಳ ಮಗಳನ್ನು ನೆನೆಸಿಕೊಂಡು ಕಣ್ಣೀರು ಹಾಕುತ್ತಾ ಇನ್ನೇನು ಅಲ್ಲಿಂದ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಆ ಹುಡುಗಿ ಪವಿತ್ರಾಳ ಬಳಿ ಬಂದು ಅಮ್ಮ ಎಂದಾಗ ಪವಿತ್ರಾಳ ಹೃದಯದಲ್ಲಿ ಏನೋ ಒಂದು ತಳಮಳ. ಅಮ್ಮ ಭಿಕ್ಷೆ ಕೊಡಿ ಅಮ್ಮ ಎಂದು ಆ ಮಗು ಕೈ ಚಾಚಿದಾಗ ಅವಳ ಪರ್ಸಿಂದ 100 ರೂಪಾಯಿ ತೆಗೆದು ಆ ಹುಡುಗಿಗೆ ಕೊಟ್ಟು ಬಿಡುತ್ತಾಳೆ. ಆಗ ಆ ಹುಡುಗಿ ತಿರುಗಿ ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ ಆಕೆಯ ಕುತ್ತಿಗೆ ಹಿಂದುಗಡೆ ಒಂದು ದೊಡ್ಡ ಮಚ್ಚೆ ಕಾಣಿಸುತ್ತದೆ. ಅವಳು ಅದನ್ನು ನೋಡಿ ಶಾಕ್ ಆಗುತ್ತಾಳೆ. ಏಕೆಂದರೆ ಅವಳ ಮಗಳು ದಿವ್ಯಾಳಿಗೂ ಸಹ ಕುತ್ತಿಗೆ ಹಿಂದುಗಡೆ ಅದೇ ತರದ ಒಂದು ದೊಡ್ಡದಾದ ಮಚ್ಚೆ ಇತ್ತು ಎಂದು ಅವಳು ನೆನಪು ಮಾಡಿಕೊಳ್ಳುತ್ತಾಳೆ. ಆಗ ಅವಳು ತಕ್ಷಣವೇ ಆ ಹುಡುಗಿಯ ಮುಖವನ್ನು ಒಂದು ಸಲ ದಿಟ್ಟಿಸಿ ನೋಡುತ್ತಾಳೆ. ಪವಿತ್ರ ತಕ್ಷಣ ತನ್ನ ಗಾಡಿಯನ್ನು ಶೆಡ್ನೊಳಗೆ ಹಾಕಿ ಆ ಮಗುವನ್ನು ಕರೆದುಕೊಂಡು ಪಕ್ಕಕ್ಕೆ ಹೋಗುತ್ತಾಳೆ. ಆ ಮಗುವನ್ನು ಬಾಚಿ ಅಪ್ಪಿಕೊಂಡು ಅಯ್ಯೋ ನನ್ನ ಕಂದಮ್ಮ ಎಂದು ಅಳುವಾಗ ಅಲ್ಲಿದ್ದ ಜನರೆಲ್ಲ ಅವಳನ್ನೇ ನೋಡುತ್ತಿರುತ್ತಾರೆ. ಆದರೆ ಪವಿತ್ರಾಳಿಗೆ ಅವರ್ಯಾರ ಕಡೆಯೂ ಗಮನ ಹೋಗುವುದಿಲ್ಲ. ಏಕೆಂದರೆ ಪವಿತ್ರಾಳಿಗೆ ಅವಳ ಕಳೆದು ಹೋದ ಮಗಳು ಈಗ ಸಿಕ್ಕಿದ್ದಳು. ಆದರೆ ಆ ಮಗು ಮಾತ್ರ ಅಮ್ಮ ನನಗೆ ದುಡ್ಡು ಕೊಡಿ, ನನಗೆ ಊಟ ಕೊಡಿ, ತುಂಬಾ ಹಸಿವಾಗುತ್ತಿದೆ, ನಾನು ಹೋಗಬೇಕು ಎಂದಾಗ ಅವಳ ಕೊಳಕು ಬಟ್ಟೆ, ಕೆದರಿದ ತಲೆ, ಮೈಮೇಲಿನ ಬರೆಗಳು ಇವೆಲ್ಲ ನೋಡಿ ದಿವ್ಯಾಳನ್ನು ತಬ್ಬಿಕೊಂಡು ಕರುಳು ಕಿತ್ತು ಬರುವಷ್ಟು ಅವಳು ಅಳುತ್ತಾಳೆ. ಆಗಲೇ ಸುಭಾಷ್ಗೆ ಫೋನ್ ಮಾಡಿ ತಕ್ಷಣ ಅಲ್ಲಿಗೆ ಬರುವಂತೆ ಹೇಳುತ್ತಾಳೆ. ಆ ಮಗು ಭಯದಿಂದ ಅವಳಿಂದ ತಪ್ಪಿಸಿಕೊಂಡು ಹೋಗಲು ಪ್ರಯತ್ನ ಪಡುತ್ತದೆ. ಆಗ ಪವಿತ್ರ ಮಗುವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಸುಭಾಷ್ ಗಂಡನಿಗಾಗಿ ಅಂತ ಕಾಯುತ್ತಾ ಕುಳಿತಿರುತ್ತಾಳೆ. ಅಷ್ಟರಲ್ಲಿ ಸುಭಾಷ್ ಅಲ್ಲಿಗೆ ಬರುತ್ತಾನೆ. ಯಾಕೆ ಪವಿತ್ರ, ಏನಾಯ್ತು? ಆಸ್ಪತ್ರೆಗೆ ಹೋಗದೆ ಇಲ್ಲೇ ನಿಂತು ನನ್ನನ್ನು ಕೂಡ ಇಲ್ಲಿಗೆ ಕರೆದಿರುವೆ ಎಂದಾಗ ಪವಿತ್ರ ಆ ಮಗುವನ್ನು ಸುಭಾಷ್ನ ಮುಂದೆ ನಿಲ್ಲಿಸುತ್ತಾಳೆ. ಸುಭಾಷ್ ಕೇಳುತ್ತಾನೆ, ಯಾರು ಈ ಹುಡುಗಿ? ಈ ಹುಡುಗಿಯನ್ನೇಕೆ ನೀನು ಇಷ್ಟು ಗಟ್ಟಿಯಾಗಿ ಹಿಡಿದುಕೊಂಡಿರುವೆ ಎಂದಾಗ ಪವಿತ್ರ ಹೇಳುತ್ತಾಳೆ, ಸರಿಯಾಗಿ ನೋಡಿ, ಇವಳು ನಮ್ಮ ದಿವ್ಯಾ ಎಂದು ಹೇಳುತ್ತಲೇ ಸುಭಾಷ್ ಆಶ್ಚರ್ಯದಿಂದ ಆ ಮಗುವನ್ನು ನೋಡುತ್ತಾನೆ. ಅವನು ಮಗಳ ಆ ಸ್ಥಿತಿಯನ್ನು ನೋಡಿ ತುಂಬಾ ಅಳುತ್ತಾನೆ. ಮಗು ಇವರನ್ನು ನೋಡಿ ಬಹಳ ಹೆದರುತ್ತದೆ, ಹಸಿವು ಎಂದು ಅಳುತ್ತದೆ. ಅದನ್ನು ನೋಡಿದ ದಂಪತಿಗಳಿಗೆ ಕರುಳು ಹಿಂಡಿದಂತಾಗುತ್ತದೆ. ಆಗಲೇ ಪವಿತ್ರ ತನ್ನ ಮಧ್ಯಾಹ್ನದ ಊಟದ ಬಾಕ್ಸ್ ಅನ್ನು ಬಿಚ್ಚಿ ದಿವ್ಯಾಳಿಗೆ ಊಟ ಮಾಡಿಸುತ್ತಾ ಕಣ್ಣೀರು ಹಾಕುತ್ತಾಳೆ.
ಅನಂತರ ಸುಭಾಷ್ ಹಾಗೂ ಪವಿತ್ರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಗುವನ್ನು ಕರೆದುಕೊಂಡು ಹೋಗಿ ಕಂಪ್ಲೇಂಟ್ ಮಾಡಿ ಮನೆಗೆ ಬರುತ್ತಾರೆ. ಒಂದೆರಡು ದಿನಗಳ ನಂತರ ಪೊಲೀಸರು ಮಕ್ಕಳನ್ನು ಕಿಡ್ನಾಪ್ ಮಾಡಿ ಚಿತ್ರಹಿಂಸೆ ಕೊಟ್ಟು ಭಿಕ್ಷೆ ಬೇಡಿಸುತ್ತಿದ್ದ ಆ ಗ್ಯಾಂಗ್ ಅನ್ನು ಹಿಡಿದು ಅವರಿಗೆ ಜೀವಾವಧಿ ಶಿಕ್ಷೆ ಕೊಡಿಸಿ ಅವರ ಬಳಿ ಹಿಂಸೆ ಪಡುತ್ತಿದ್ದ ಮಕ್ಕಳನ್ನೆಲ್ಲ ಬಿಡಿಸಿ ಅವರ ತಂದೆ ತಾಯಿಗೆ ಒಪ್ಪಿಸುತ್ತಾರೆ. ದಿವ್ಯಾಳಿಗೆ ಒಳ್ಳೆ ಟ್ರೀಟ್ಮೆಂಟ್ ಮಾಡಿಸಿ ಅವಳನ್ನು ಮೊದಲ ಸ್ಥಿತಿಗೆ ತರುತ್ತಾರೆ. ದಂಪತಿಗಳು ಮಗಳು ಸಿಕ್ಕಿದ ಮೇಲೆ ನಿಟ್ಟುಸಿರು ಬಿಡುತ್ತಾ ಅವಳ ಜೊತೆ ಖುಷಿಯಿಂದ ಜೀವನ ಸಾಗಿಸುತ್ತಾರೆ. ಈಗಿನ ಕಾಲದಲ್ಲಿ ಮಕ್ಕಳ ಬಗ್ಗೆ ಎಷ್ಟು ಎಚ್ಚರ ವಹಿಸಿದರೂ ಸಾಲದು. ಗೆಳೆಯರೇ, ಇಂತಹ ಇನ್ನು ಅನೇಕ ವಿಡಿಯೋಗಳನ್ನು ನಾನು ನಿಮ್ಮ ಮುಂದೆ ಇಡಲು ಪ್ರಯತ್ನಿಸುತ್ತೇನೆ. ಗೆಳೆಯರೇ, ಕತೆ ಹೇಗನಿಸಿತು ಕಮೆಂಟ್ ಅಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಧನ್ಯವಾದಗಳು.